ತೊಂದರೆ ಕೊಡ್ತಾ ಇದ್ದಾರೆ, ನಮಗೇನಾದರೂ ಪ್ರಾಣ ಹಾನಿ ಆದರೆ ಅವರೇ ಜವಾಬ್ದಾರಿ ಅಂತಕ್ಕಂಥ ನಿಟ್ಟಿನಲ್ಲಿ ಆರೋಪ ಮಾಡ್ತಾ ಇದ್ದಾರೆ. ಹಾಗಾದರೆ ನಮ್ಮ ಪ್ರಶಾಂತ್ ಗೌಡರು ಅಷ್ಟರ ಮಟ್ಟಿಗೆ ಮಾಡ್ತಾ ಇದ್ದಾರೆ ಅಂತ, ಫೀಲ್ಡ್ಗೆ ಇಳಿದ್ಬಿಟ್ಟಿದ್ದಾರೆ ಅಂತ.
ಮೋಡಾರಾಮ್ ಅಂತಕ್ಕಂಥ ವ್ಯಕ್ತಿ 75 ವರ್ಷ ಬಹುಶಃ ಆಸುಪಾಸು ಇರ್ತಕ್ಕಂಥ ವ್ಯಕ್ತಿ. ಆತನಿಗೆ 5 ಜನ ಗಂಡು ಮಕ್ಕಳು, ಬಾಬುಲಾಲ್, ಜಗನ್, ಕೈಲಾಶ್ ಮತ್ತು ರಮೇಶ್ ಮಾಲಿ, ವಿಕ್ರಮ್ ಅಂತೇಳಿ. ಈ 5 ಜನ ಮಕ್ಕಳ ಮೇಲೆ ಕಳೆದ 20 ವರ್ಷದಿಂದ ಒಂದಲ್ಲ ಒಂದು ರೀತಿ ಕೇಸ್ಗಳಿದೆ, ದಾವೆಗಳಿದೆ. ಏನು ದರೋಡೆ ಮಾಡ್ತಕ್ಕಂಥದ್ದು, ಅಥವಾ ಹೆಣ್ಣು ಮಕ್ಕಳಿಗೆ ರೇಗಿಸ್ತಕ್ಕಂಥದ್ದು, ಅಥವಾ ಹಫ್ತಾ ಕೇಳ್ತಕ್ಕಂಥದ್ದು, ಬೇರೆ ಅಂಗಡಿಗೆ ಹೋಗಿ ತೊಂದರೆ ಕೊಡ್ತಕ್ಕಂಥದ್ದು, ಈ ಥರ ಮಾಡ್ತಕ್ಕಂಥದ್ದು. 2013ರಲ್ಲಿ ನಾನು ನಗರ ಪಾಲಿಕೆ ಸದಸ್ಯನಾದ ಸಂದರ್ಭದಲ್ಲಿ ಇದೇ ಪಕ್ಕದಲ್ಲಿರ್ತಕ್ಕಂಥ ತ್ರಿಪುರಾ ಭೈರವಿ ಮಠ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು 30 ವರ್ಷ ದೇವಸ್ಥಾನವನ್ನು ಅತಿಕ್ರಮಿಸಿಕೊಂಡು ಒಳಗಡೆ ಹಳೆ ಪದಾರ್ಥಗಳನ್ನ ಹಾಕ್ಕೊಂಡು ಕೂತಿದ್ರು. ಆ ಸಂದರ್ಭದಲ್ಲಿ ನಗರ ಪಾಲಿಕೆ ಇಲ್ಲಿ ಸ್ಥಳೀಯರೆಲ್ಲರೂ ದೂರು ಕೊಟ್ಟಿದ್ದರಿಂದ ಆ ಒಂದು 6 ತಿಂಗಳು ಒಂದು ಕಾನೂನಿನ ಚೌಕಟ್ಟಿನ ಹೋರಾಟದಲ್ಲಿ ಆ ದೇವಸ್ಥಾನವನ್ನು ತೆರವುಗೊಳಿಸಿ ಇವತ್ತು ನೂರಾರು ಜನ ಭಕ್ತಾದಿಗಳು ದೇವರ ಹತ್ರ ಬಂದು ಆಶೀರ್ವಾದ ತಗೊತಿದ್ದಾರೆ. ಹಾಗಾದರೆ ದೇವಸ್ಥಾನ ಬಿಡಿಸಿದ್ದು ನನ್ನ ತಪ್ಪು. ಮತ್ತು ಜೊತೆಯಲ್ಲಿ ಮಾನವೀಯತೆ ದೃಷ್ಟಿಯಿಂದ ಅವತ್ತು ಅವರೇನು ಅಲ್ಲಿ ಒಂದು ಅಂಗಡಿಯಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಒಂದು ಜಾಗದಲ್ಲಿ ಅತಿಕ್ರಮಿಸ್ಕೊಂಡಿದ್ದಾರೆ. 40 ವರ್ಷದಿಂದ ಬಾಡಿಗೆ ಕಟ್ತಾನೆ. ಅವತ್ತು ಕೂಡ ಡೆಮಾಲಿಷ್ ಮಾಡೋದಕ್ಕೆ ಅವಕಾಶ ಇದ್ರ ಬಿಲ್ಡಿಂಗನ್ನು ನಾವು ಮಾನವೀಯತೆ ದೃಷ್ಟಿಯಿಂದ ವ್ಯಾಪಾರ ಮಾಡ್ಕೊಳ್ಳಿ ಅಂತ ಬಿಟ್ಟಿದ್ದು, ಅದು ನಾವು ಅವರ ಕಡೆಗೆ ರೋಲ್ ಕಾಲ್ ಮಾಡ್ತಕ್ಕಂಥ ವ್ಯಕ್ತಿ. ಎರಡನೇ ವಿಚಾರ ಬಂದು, ಇಲ್ಲೇ ಏನು ಜೂನಿಯರ್ ಮಹಾರಾಣೀಸ್ ಕಾಲೇಜ್ ಎದುರುಗಡೆ ಇರ್ತಕ್ಕಂಥ ಸುಮಾರು 250 ವರ್ಷ ಇತಿಹಾಸ ಇರ್ತಕ್ಕಂಥ ಮಹಾರಾಜರು ಕಟ್ಟಿದಂಥ ದೇವಸ್ಥಾನ ಸುಬ್ಬರಾಯ ವೆಂಕಟರಮಣ ಸ್ವಾಮಿ ಅಂತಕ್ಕಂಥ ದೇವಸ್ಥಾನದಲ್ಲಿ ಕರ್ನಾಟಕದಲ್ಲಿ ರಾಯರ ದೇವಸ್ಥಾನ ಒಂದು ಬಳ್ಳಾರಿ ಆ ಭಾಗದಲ್ಲೇನೋ ಇದೆ ಅಂತ ವಿಚಾರ. ಎರಡನೇ ದೇವಸ್ಥಾನ ಕರ್ನಾಟಕದಲ್ಲಿ ಕಟ್ಟಿದ್ದು ಈ ಒಂದು ಮೈಸೂರಿನಲ್ಲಿ ಮಹಾರಾಜರು ಇದು ಕಟ್ಟಿದಂಥ ದೇವಸ್ಥಾನ ಅದು. ಆ ದೇವಸ್ಥಾನಕ್ಕೆ ಸೇರಿದಂಥ ಆಸ್ತಿಯನ್ನು ಇವರು ಅತಿಕ್ರಮಿಸ್ಕೊಂಡಿದ್ದಾರೆ. ಆ ದೇವಸ್ಥಾನದ ಅರ್ಚಕರ ಮೇಲೂ ಕೂಡ ಇವರು ಹಲ್ಲೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಅವರು ಕೂಡ ದೂರು ಕೊಟ್ಟಿದ್ದಾರೆ. ಯಾರು? ದೇವಸ್ಥಾನದ ಅರ್ಚಕರು. ಆ ದೇವಸ್ಥಾನದ ಅರ್ಚಕರ ಪರ ಹೋಗಿ ನಿಂತಿದ್ದು ಅದು ನನ್ನ ತಪ್ಪಾ? ಹಾಗಾದ್ರೆ ಇವ್ರು ಮಾಡ್ತಕ್ಕಂಥ ಎಲ್ಲ ಕೆಲಸಗಳಿಗೂ ಇವ್ರಿಗೆ ಸಹಕಾರ ಕೊಟ್ಟರೆ ಅದು ಸರಿ.
ಅಲ್ಲ, ನ್ಯಾಯಾಲಯದಲ್ಲಿ ಎಲ್ಲ ಅವ್ರ ಪರ ಆಗಿದೆ, ಆದರೂ ಕೂಡ ನಮಗೆ ಧಮಕಿ ಹಾಕ್ತಾರೆ. ಮತ್ತೆ
ನ್ಯಾಯಾಲಯದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಕಾನೂನಿನ ಹೋರಾಟದಲ್ಲಿ ದಾಖಲಾತಿಗಳನ್ನು ಅವ್ರು ಯಾವ ರೀತಿ ಒಂದು ಅಲ್ಲಿಗೆ ಜಡ್ಜ್ ಮುಂದೆ ಇಡ್ತಾರೆ ಅದ್ರ ಮೇಲೆ ಹೋಗುತ್ತೆ. ಕೆಲವು ಸಂದರ್ಭದಲ್ಲಿ ಈ ಕೇಸ್ಗಳೇನಾಗುತ್ತೆ, ಸಿವಿಲ್ ಮ್ಯಾಟ್ರು 16 ವರ್ಷ ಮುಂದೆ ಹೋಗುತ್ತೆ. ಹಾಗೆ ಒಂದಲ್ಲ ಒಂದಿನ ಅದು ನ್ಯಾಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ.
ಅಲ್ಲ, ದೇವಾಲಯದ ಆಸ್ತಿ ಕಬಳಿಸಿದಾರೆ ಅವರು.
ದೇವಾಲಯದ ಆಸ್ತಿ ಕಬಳಿಸಿದ್ದಾರೆ ಅವರು. ಈಗ ಕಟ್ತಿರ್ತಕ್ಕಂಥ ಮನೆ ಕೂಡ ದೇವಾಲಯದ ಆಸ್ತಿ ಅದು. ಆಸ್ತಿ ಮಹಾರಾಜರು ಬಹುಶಃ ಒಂದು 200 ವರ್ಷದಿಂದ ಕೊಟ್ಟಂಥ ಆ ದೇವಸ್ಥಾನಕ್ಕೆ ಆ ಒಂದು ಏನು ಕೈ ಬರಹ ದಾಖಲಾತಿಯಲ್ಲಿ ಇದನ್ನು ಯಾರೂ ಕೂಡ ಮಾರಾಟ ಮಾಡಬಾರ್ದು ಅಂತಕ್ಕಂಥ ದಾಖಲೆ ಇದೆ.
ಅಲ್ಲ, ಆರಂಭದಲ್ಲಿ ನೀವು ವ್ಯಕ್ತಪಡಿಸಲಿಲ್ವಾ?
ಖಂಡಿತ ಬಿಲ್ಡಿಂಗ್ ಕಟ್ಟೋ ಸಂದರ್ಭದಲ್ಲಿ ನಾನು ಹೋಗಿದ್ದೇನೆ, ಆತನಿಗೂ ಕೂಡ ಬುದ್ಧಿವಾದ ಹೇಳಿದ್ದೀನಿ. ಆ ವಿಡಿಯೋ ಇದೆ. ಯಾಕೆಂದರೆ ಈತ ಇಂಥ ಮೂರ್ಖತನ ಕೆಲಸನ ಈ ಕುಟುಂಬದವ್ರು ಮಾಡ್ತಾರೆ ಅಂತೇಳಿ ಲೈವ್ ವಿಡಿಯೋ ಆತನಿಗೆ ಬುದ್ಧಿ ಹೇಳ್ದಿರ್ತಕ್ಕಂಥದ್ದು, ನೀನು ಕಾನೂನು ರೀತಿಲಿ ನೀನು ಹೋರಾಟ ಮಾಡುವಂತಕ್ಕಂಥದ್ದು. ಪ್ರತಿಯೊಂದು ವಿಡಿಯೋ ಒಂದು 15-20 ನಿಮಿಷ ವಿಡಿಯೋ ಮಾಡ್ಕೊಂಡಿದ್ದೀವಿ. ಆದರೂ ಕೂಡ ಅವನು ದಿಕ್ಕು ತಪ್ಪಿಸ್ತಕ್ಕಂಥದ್ದು. ಮತ್ತು ಇವತ್ತು ವ್ಯವಸ್ಥೆ ಏನಾಗಿದೆ ಅಂತಂದರೆ, ನಾನು ಅನಿವಾರ್ಯ ದೃಷ್ಟಿಯಿಂದ ನಾನು ಆಪಾದನೆ ಮಾಡಲೇಬೇಕಾಗುತ್ತೆ. ಈಗ ಆಪೋನೆಂಟ್ ಕಂಪ್ಲೇನೆಂಟ್ ಅವನು ನಗರ ಪಾಲಿಕೆಗೆ ಇವನು ಕಟ್ಟಡ ಕಟ್ತಿರ್ತಕ್ಕಂಥ ನೀವು ಕೊಟ್ಟಿರ್ತಕ್ಕಂಥ ನಕ್ಷೆಗೆ ವಿರುದ್ಧವಾಗಿದೆ ಅಂತ ಹೇಳಿದ್ರೆ ನಗರ ಪಾಲಿಕೆ ಅಧಿಕಾರಿಗಳು ಏನು ಮಾಡಬೇಕು? ಕೊಟ್ಟಿರ್ತಕ್ಕಂಥ ನಕ್ಷೆಗೆ ವಿರುದ್ಧವಾಗಿದ್ದಂಥ ಸಂದರ್ಭದಲ್ಲಿ ಅದಕ್ಕೆ ಇವರು ತಡೆ ಹಿಡಿಬೇಕು. ಕಾನೂನು ಕೋರ್ಟ್ನಲ್ಲಿದ್ರು ಕೂಡ ಕೋರ್ಟ್ಲಿವರು ಒಂದು ಅವ್ರು ಅಫಿಡವಿಟ್ ಹಾಕಬೇಕು. ಏನಂತೇಳಿ, ನಾವು ಕೊಟ್ಟಿರ್ತಕ್ಕಂಥ ನಕ್ಷೆಗೆ ವಿರುದ್ಧವಾಗಿ ಮನೆ ಕಟ್ತಿದ್ದೇನೆ ಅಂತ ಹೇಳಿದ್ದಾನೆ. ಈ ನಮ್ಮ ನಗರ ಪಾಲಿಕೆ ಅಧಿಕಾರಿಗಳೇ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೀರಾ ಅಂತ ಹೇಳಿದ್ರೆ ಇವ್ನು ಕೊಟ್ಟಿರ್ತಕ್ಕಂಥ ದುಡ್ಡು, ಇವ್ನು ಕೊಟ್ಟಿರ್ತಕ್ಕಂಥ ದುಡ್ಡು ಎಲ್ಲರಿಗೂ ಬಾಯಿ ಮುಚ್ಚಿಸ್ತಾ ಇದೆ. ಹಾಗಾಗಿದ್ದಾನೆ ನಾನು ಕಾನೂನು ರೀತಿ ಈಗಾಗಲೇ ನಾನು ಹೋರಾಟ ಮಾಡಲಿಲ್ಲ ಅಂದರೂ ಕೂಡ ಆ ಆಸ್ತಿಗೆ ಸಂಬಂಧಪಟ್ಟಂಥ ದೇವಾಲಯದ ಜೊತೆ ನಿಂತಿದ್ದೀನಿ. ಮತ್ತು ಸಾಕಷ್ಟು ಜನಕ್ಕೆ ಇವನೇನು ಈ ಸುತ್ತಮುತ್ತ ಈ ರಮೇಶ್ ಮಾಲಿಯವರ ಅಣ್ಣ ಬಾಬುಲಾಲ್ ಒಂದು ಮನೆಯನ್ನು ಕಟ್ಟಿದ್ದಾನೆ, ಅದು ಕೂಡ ವೈಲೇಷನ್ ಇರ್ತಕ್ಕಂಥ ಮನೆ. ಆಗಲೂ ಕೂಡ ಆತನ ಹತ್ರ ಬಂದು ಕೇಳ್ಕೊಂಡ, ನಾನು ಕಾರ್ಪೊರೇಟರ್ ಇದ್ದಾಗ ಏನೋ ಮನೆ ಕಟ್ತಿದ್ದೀವಿ ಅಂತ, ನಾನು ಅಕ್ಕಪಕ್ಕದವ್ರು ನೀವೆಲ್ಲ ಹೊಂದಾಣಿಕೆ ಮಾಡ್ಕೊಂಡೋದ್ರೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತೇಳಿ ನಾನು ಕೂಡ ಅವತ್ತು ಆ ಸಂದರ್ಭದಲ್ಲಿ ಅವ್ರಿಗೆ
ಅಲ್ಲಿ ಕಟ್ಟಡ ಕಟ್ಟರೆ ಸಂಪೂರ್ಣ ದೇವಸ್ಥಾನದ ಆಸ್ತಿನ ಅಥವಾ ಸ್ವಲ್ಪ ಮಾತ್ರ?
ವೈಲೇಷನ್ ಪೂರ್ಣ ದೇವಸ್ಥಾನದ ಆಸ್ತಿ ಈಗಿರ್ತಕ್ಕಂಥ ಅತಿಕ್ರಮಿಸ್ಕೊಂಡಿರ್ತಕ್ಕಂಥದ್ದು ಕೂಡ ಅವನಿಗೇನಿದೆ 40 ವರ್ಷದಿಂದ ಆತ ಇದಾನಲ್ವ, ಬಾಡಿಗೆ ಕಟ್ಟಬೇಕಲ್ವಾ. ನಾನು ಸಾರ್ವಜನಿಕರಿಗೆ ಗಮನಕ್ಕೆ ತರ್ತಾ ಇದ್ದೀನಿ. ಆತನ ಕೊನೆಯ ತಮ್ಮ ವಿಕ್ರಮ್ ಅಂತಕ್ಕಂಥವನು ಈಗ ಸ್ವಲ್ಪ ದಿನದಲ್ಲಿ ಒಂದು ಹೆಣ್ಣುಮಗಳು ಅಂಗಡಿಗೆ ವ್ಯಾಪಾರಕ್ಕೆ ಬಂದಂಥ ಹೆಣ್ಣುಮಗಳಿಗೆ ಬೇರೆ ರೀತಿ ಚೇಷ್ಟೆ ಮಾಡಿದಂಥ ಸಂದರ್ಭದಲ್ಲಿ ಆ ಕುಟುಂಬದವರೆಲ್ಲ ಬಂದು ನನಗೆ ತಳಿಸಿ ದೇವರಾಜ ಸ್ಟೇಷನ್ ದೂರು ಕೊಟ್ಟು ಮತ್ತು ಅದೇನೋ ಕಾಂಪ್ರಮೈಸ್ ಆಯಿತೋ ಕೇಸ್ ಆಯಿತೋ ಅದು ನನಗೆ ಗೊತ್ತಿಲ್ಲ. ನಾವ್ಯಾಕೆ ಅಂದರೆ ಇಡೀ ದೇವರಾಜ ಮಲ್ದವರು ಇವ್ರ ವಿಚಾರಕ್ಕೆ ಹೋಗೋದಿಲ್ಲ. ಯಾಕಂದರೆ ಫಾಲ್ಸ್ ಸ್ಟೇಟ್ಮೆಂಟು, ಫಾಲ್ಸ್ ಕಂಪ್ಲೇಂಟು, ಕೆಸ್ರ ಮೇಲೆ ಕಲ್ಲು ಹೊಡೆದು ನಾವು ಆರಿಸ್ಕೊಳ್ಳೋಕೆ ನಮ್ಗೆ ಇಷ್ಟ ಇಲ್ಲ. ಹಾಗಾಗಿ ನಾವು ಕೂಡ ನನ್ನ ಮೇಲೆ ಇವರು ದೇವಸ್ಥಾನ ಬಿಡಿಸೋಂಥ ಸಂದರ್ಭದಲ್ಲಿ 2014ರಲ್ಲಿ ಇವರೆಲ್ಲರೂ ಇಡೀ ಕುಟುಂಬದ ಮೇಲೆ ಕೇಸಾಗಿದೆ. ಇವತ್ತು ಕೂಡ ಅವರು ಕೋರ್ಟ್ ತಿರುಗ್ತಾ ಇದ್ದಾರೆ. ಹಾಗಾದರೆ ನಾನು ರೋಲ್ ಕಾಲ್ ಮಾಡಿದ್ದೀನಿ, ಇವ್ರ ಹತ್ರ ಏನೋ ವ್ಯತ್ಯಾಸ ಮಾಡಿದ್ದೀನಿ ಅಂತಾದರೆ 2014ರಿಂದ 2025ವರೆಗೂ ಕೂಡ ನ್ಯಾಯಾಲಯದಲ್ಲಿ ಅವ್ರಿಗೆ ಯಾಕೆ ನ್ಯಾಯ ಸಿಕ್ಕಿಲ್ಲ, ತೀರ್ಪು ಸಿಕ್ಕಿಲ್ಲ 11 ವರ್ಷದಿಂದ? ಇನ್ನೊಂದು
ಅಲ್ಲ ಸರ್, ನಿಮ್ ವಿರುದ್ಧ PCR ಅಂದ್ರೆ ಕ್ರಿಮಿನಲ್ ಮೊಕದ್ದಮೆ ಕೂಡ ಹೋಗಿದ್ರು, ಅದನ್ನ ಸ್ಟೇ ತಂದಿದ್ರು ಹೈಕೋರ್ಟ್ ಇಂದ ಅಂತ ಕೂಡ ಹೇಳಿದ್ರು. ಜೊತೆಗೆ ನಿಮ್ಮಿಂದ ಪ್ರಾಣ ಭಯ ಇದೆ ನಮ್ಗೆ ಅಂತ ಕೂಡ ಹೇಳ್ತಾ ಇದ್ರು.
ಅವರಿಂದ ನನ್ನಿಂದ ಅವ್ರಿಗೆ ಪ್ರಾಣ ಭಯ ಇಲ್ಲ, ಅವರಿಂದ ನನಗೆ ಪ್ರಾಣ ಭಯ ಐತೆ. ಆದರೆ ಏನಂತ ಹೇಳಿದ್ರೆ, ನಂಗೆ ಸ್ಥಳೀಯವಾಗಿ ಎಲ್ಲರ ನನ್ನ ಜೊತೆ ಇರೋದ್ರಿಂದ, ಸ್ಥಳೀಯವಾಗಿ ನಾನು ಅವ್ರ ಜೊತೆ ಇರೋದ್ರಿಂದ ನಮ್ಗೆ ಅದಕ್ಕೆಲ್ಲ ಈಗ ಸಾರ್ವಜನಿಕ ಕ್ಷೇತ್ರಕ್ಕೆ ಬಂದಾಗ ನಾವು ಇವೆಲ್ಲ ಸಹಜ, ಇದು ಎದುರಿಸೋದು ಬೆದರಿಸೋದು, ಆಮೇಲೆ ನಮ್ಮ ಮೇಲೆ ದೂರು ಸಲ್ಲಿಸ್ತಕ್ಕಂಥದ್ದು.
ಕ್ಯಾಮ್ರಾ.
ನಾನೇನಾದರೂ ಇವತ್ತು ಮಾಧ್ಯಮದ ಮುಖಾಂತರ ಒಂದೇ ಒಂದು ಸಣ್ಣ ಕ್ಲೀವು ಬಾಯಿ ಮಾತಲ್ಲಿ ಹೇಳೋದು ಬೇಡ, ಆತನ ಮೇಲೆ ನಾನು ಇಷ್ಟೆಲ್ಲ ಹೇಳಿದ್ದೀನಿ. ಅವ್ರ ಅಪ್ಪ ಕೋಟಾ ನೋಟನ್ನು ಪ್ರಿಂಟ್ ಮಾಡ್ತಿದ್ದ, ಯಾರೋ ಮೋಡಾರಾಮ್ ಅಂತಕ್ಕಂಥದ್ದು, ಅದನ್ನು ಬೇಕಾದ್ರೆ ದಾಖಲೆ ಕೊಡ್ತೀವಿ ನಾವು. ಕೋಟಾ ನೋಟ್ ಮಾಡ್ತಿದ್ದಿದ್ದು ಅವ್ರಪ್ಪ, ಆಯಿತಾ? ಅವನಂಗೆ ಅವ್ರ ಅಪ್ಪನಂಗೆ ಅವ್ರ ಮಕ್ಕಳಂಗೆ ನಾವು ದೇವಸ್ಥಾನದ ಆಸ್ತಿ ಎಲ್ಲೂ ನುಂಗಿಲ್ಲ ನಾನು.
ಏನು ನಾನು ಆಪಾದನೆ ಮಾಡ್ತಿದ್ದೀನಿ ಅಷ್ಟು ಆಪಾದನೆಗಳಿಗೆ ಅವ್ರ ಅಣ್ಣ ಕಟ್ಟಿರ್ತಕ್ಕಂಥ ಮನೆ ಇರ್ಬೋದು. ಅವ್ರ ಅಣ್ಣ ಈಗ ಭಾಳ 15 ವರ್ಷ ಹಿಂದೆ ಅವರ ಮನೇಲಿ ಅವರು ಅಂಗಡಿಲಿ ಕೆಲಸ ಮಾಡ್ತಕ್ಕಂಥ ಹುಡುಗಿ ಆತ್ಮಹತ್ಯೆ ಮಾಡ್ಕೋತು, ಕಾರ್ಮಿಕ ವರ್ಗದ ಹುಡುಗಿ. ಅವತ್ತು ಕೂಡ ಯಾರೋ ಅವ್ರ ಆ ಹುಡುಗಿ ಪರ ನಿಲ್ಲಕ್ಕಾಗ್ದೇ ಕೇಸ್ ಕೂಡ ವೀಕ್ ಆಯಿತು. ಇಡೀ ಕುಟುಂಬದ ಅವ್ರ ಅಣ್ಣ ರಮೇಶ್ ಯಾರೋ ಬಾಬುರಾಮ್ ಎಕ್ಸಾಮಿಷನ್ಗೆ ಟೆಂಡರ್ ತಗೋಬೇಕಾದ್ರೆ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು, ಅವ್ರು ಇಡೀ ಮಾಡಿರ್ತಕ್ಕಂಥ ಫೇಕ್ ಡಾಕ್ಯುಮೆಂಟ್.